ಒಬ್ಬ ಮಧ್ಯಪ್ರದೇಶಕ್ಕೆ ಹೋಗ್ತಾನೆ.
ಮ್ಯಾಮ್, ಇವರು ಬಾಡಿಗೆ ಮನೆ ಮಾಡಿರೋದು ಇದಕ್ಕೆ ಅಂತ
ಇಲ್ಲ ಇಲ್ಲ, ಏನೂ ಸಪ್ಲೈ ಮಾಡಿರೋದಿಲ್ಲ, ಎಲ್ಲ ಅಲ್ಲೇ ಅವೈಲೇಬಲ್ ಇರುತ್ತೆ, ನೀವು ಹಾಗೆ ಬರ್ಬೋದು ಅಂತ ಅವನು ಗೈಡ್ ಮಾಡಿರ್ತಾನೆ. ಸೊ ಅದು ನಮಗೆ ಒರಿಜಿನಲ್ ಅಫೆನ್ಸ್ ಏನು ಮಾಡ್ದವನಿದ್ದಾನಲ್ಲ, ಅವನಿಗೆ ಹಿಡಿದ ಮೇಲೆ ನಮಗೆ ಗೊತ್ತಾಗುತ್ತೆ ಇದರಲ್ಲಿ ಡ್ರೈವರ್ ಇನ್ವಾಲ್ವ್ಮೆಂಟ್ ಇದೆ ಅಂತ.
ಪ್ಲಾನ್ ಮಾಡಿದ ಎಷ್ಟು K G ಸಿಲ್ವರ್ಗೆ?
Three hundred K G, three quintal K G, three ಮೂರು ಕ್ವಿಂಟಲ್ ಸಾರಿ, ಸುಮಾರು ನಾಲ್ಕು ಕೋಟಿವರೆಗೂ ಅಲ್ಲಿ ಇತ್ತು.
ಮ್ಯಾಮ್, ಇವರು ಬಾಡಿಗೆ ಮನೆ ಮಾಡಿರೋದು ಇದೇ ರೀಸನಿಗೆ ಅಥವಾ ಮೊದಲೇ ಇತ್ತ?
ಇಲ್ಲ, ಮೊದಲಿಂದ ಇದ್ದರು ಅವರು.
ಮ್ಯಾಪಿಸ್ ಟ್ರ್ಯಾಕಿಂಗು ಎಷ್ಟು ದಿನ ತಗೊಳ್ತದೆ ಮೇಡಮ್?
ನಮಗೆ ಇಮಿಡಿಯೇಟಾಗಿ ಸಿಕ್ತು, ಅವತ್ತಿನ ದಿನಾನೇ ಸಿಕ್ತು ನ್ಯಾಫಿಸ್. ಹೌದು,
ಮೇಡಮ್, ಈಗ ಬೇರೆ ಬೇರೆ ಸ್ಟೇಟಿಂದ ಬಂದಿರೋ ಈ ಕ್ರಿಮಿನಲ್ಲು ರಾತ್ರಿ ಹನ್ನೆರಡು ಗಂಟೆ ಸುತ್ತಾ ಇರ್ತಾರೆ ಮೇನ್ ಮೇನ್ ರೋಡಲ್ಲಿ. ಅವ್ರು ಕೇಳೋ ಕನ್ನಡ ಮಾತಲ್ಲಿ ನಮ್ಮ ಕೆಲವ್ರಿಗೆ ನಮ್ಮ ನಮಗೆ ಬೈ ದಬಾಯಿಸ್ತಾ ಇರ್ತಾರೆ. ಆದ್ರೆ ಯಾವ ಟೈಪ್ ಕಂಟ್ರೋಲ್ ಮಾಡ್ತೀರಿ?
ಆಯ್ತು, ಅದನ್ನ ಲೋಕಲ್ ಪೊಲೀಸವ್ರಿಗೆ ಹೇಳಿ ನೀವು. ನಮ್ಮ ನಂಬರ್ ಇಟ್ಕೊಳ್ಳಿ, ಇಲ್ಲ ನನ್ನ ನಂಬರ್ ಇಟ್ಕೊಳ್ಳಿ, ಲೋಕಲ್ ಪೊಲೀಸ್ಗೆ ಹೇಳಿ, ನಾವು ಅದನ್ನು ಇನ್ಫಾರ್ಮ್ ಮಾಡ್ತೀವಿ. ಬೇರೆ ಏನಾದರೂ? Thank you.
ಅದು ಬಿಟ್ಟು ಎನ್ ಡಿ ಪಿ ಎಸ್ ಸಂಬಂಧಪಟ್ಟಂಗೆ ಈಗ
ಹ್ಞೂ
ಬಿಂದು ಮೇಡಮ್, ಮೇಡಮ್
ಮಧುಕುಮಾರ್, ಶ್ರೀಶೈಲ್ ಹುಗ್ಗಿ,
ಸರ್ ಒಳಗಡೆ ಬನ್ನಿ ಒಂದ್ಸಲ.
ಎಲ್ಲ
ಹೇಳಕ್ಕ ಹೇಳಕ್ಕ
ಗಣೇಶ್,
ಇಲ್ಲಿ ಕಮಿಷನರ್ ಆಫೀಸ್, ಕಮಿಷನರ್ ಆಫೀಸ್. ಈಗ ಹೋಗು, ಒಂದು ಬಂದೆ, ಒಂದು ಹತ್ತು ನಿಮಿಷ ಬಂದೆ, ಹತ್ತು ನಿಮಿಷ ಬಂದೆ.
ಗಣೇಶ್, ಮಹದೇವ್, ಮಹದೇವ್,
ಪ್ರೆಸ್. ಹ್ಞೂ,
ಪಂಕಜ,
ಬಂದಿಲ್ಲ, ಬಂದಿಲ್ಲ,
ಮೋಹನ್ ಕುಮಾರ್ ಎಲ್ಲ ಕೋರ್ಟ್ ಬಂದಿದ್ದಾರಾ?
ಬಂದಿಲ್ಲ. ಹಾಂ ಸರ್. ಸರ್ ಹಂಗೆ ಇರಿ ಒಂದು ನಿಮಿಷ.
ಅದರಲ್ಲಿ ಮೇನ್ ಇಂಪಾರ್ಟೆಂಟ್ ಆಗಿ ಒಂದು ಒಳ್ಳೆ ಕೆಲಸ ನಮ್ಮ
ಕಾಮಣ್ಣ, ಮೋಹನ್ ಕುಮಾರ್,
ಅವರೇ ಹೋದ
ಮೋಹನ್ ಕುಮಾರ್,
ಅಲ್ಲೇ ಮುಂದೆ ಹೋಗಿ ನಿಂತಿರ್ಕೊಂಡು.
ತಿಲಕ್ ಕುಮಾರ್.
ಒಂದು ನಿಮಿಷ ಇರೋಣ, ಹತ್ತು ನಿಮಿಷ ನನಗೆ.
ದೇವರಾಜ ಪೊಲೀಸ್ ಠಾಣೆ, ಲಷ್ಕರ್ ಪೊಲೀಸ್ ಠಾಣೆ ಮತ್ತೆ ವಿಜಯನಗರ ಎಲ್ಲರೂ ನಿಮ್ಮ ನಮ್ಮ ಇನ್ಸ್ಪೆಕ್ಟರ್ಗಳು ಮತ್ತು ತಂಡ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡಿದ್ದೀರಾ. ಅವರಿಗೆ ನಾನು ನಿಮಗೆಲ್ಲ ಅಪ್ರಿಷಿಯೇಷನ್.
ಇಲ್ಲ, ಅದು ಅದು ತನಿಖೆಯಲ್ಲಿದೆ, ಅದ್ರ ಬಗ್ಗೆ ನಾನು ಸಪ್ರೇಟಾಗಿ ನಿಮಗೆ ಹೇಳ್ತೇನೆ. ರೀ, ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ.
ಮ್ಯಾಮ್, ಟೋಟಲ್ ಎಷ್ಟು ಕೇಸಸ್ ಆಗಿದೆ ma'am? Total three thirty six cases ಆಗಿದೆ. ತ್ರೀ not ಇದು ಸೀಜರಲ್ಲಿ ಟ್ವೆಂಟಿ ತ್ರೀ ಕೇಸಸ್ ಆಗಿದೆ.
ಸಿ
N D P S act.
ಯಾವ ಕಮಿಷನ್ ಆಗಿರಲಿಲ್ಲ, ಯಾವ ಗೋಡೆ ಅಂತ.
ಸುದ್ದಿ
ಈಗ ಮುನ್ನೂರ ಮೂವತ್ತು ಕೋಟಿ, ಮುನ್ನೂರ ಐವತ್ತು ಕೋಟಿ ಅಂತ ಹೇಳ್ತಿದ್ರು. Whether it is true that that they have the stuff ಇತ್ತ ನಿಮಗೆ ರಾ ಮೆಟೀರಿಯಲ್ಸ್ ಇತ್ತ ಅಷ್ಟು ನಿಮ್ಗೇನು ಸಿಕ್ಕಿದೆ? What is the progress in that?
ಆ ಕೇಸ್ ಬಗ್ಗೆ ಹೇಳೋದಾದರೆ ಅಲ್ಲಿನ ಮಾಜರಲ್ಲಿ ಏನು ನಮೂದಾಗಿದೆ ಅದನ್ನು ಮಾತ್ರ ನಾನು ಹೇಳ್ಬೋದು.
ಅದನ್ನೇ ಅದನ್ನೇ
ಹಾಂ, ಹದಿನಾಲ್ಕು ಕೆ ಜಿ ಫೈನಲ್ ಪ್ರಾಡಕ್ಟ್ ಅಂತ ಇದೆ. ಮತ್ತು ರಾಸಾಯನಿಕ ದ್ರವ್ ದ್ರವ್ಯ ಅಂದರೆ it's liquid, ಅದು ಒನ್ ಸೆವೆಂಟಿ ಸಿಕ್ಸ್ ಲೀಟರ್ಸ್ ಅಂತ ಇತ್ತು. ಬಟ್ ಅವರು one seventy six K G ಅಂತ ತೊಗೊಂಡಿದ್ದಾರೆ ಅದನ್ನು. ಸೊ ಅದಕ್ಕೂ ಅವರು ಬೆಲೆ ಕಟ್ಟಿದ್ದಾರೆ ಮಾಜರಲ್ಲಿ. It is not a final product, but ಅದಕ್ಕೂ ಸಹ ಅವರು ಏನು ಫೈನಲ್ ಪ್ರಾಡಕ್ಟ್ ಅಂತ ಇರುತ್ತೆ ಅದನ್ನು ಕಟ್ಟಿದ್ದಾರೆ.
It is not a final product, then how you can come to conclusion that it is they are producing M D A ಅಂತ ಹೆಂಗೆ ಹೇಳ್ತೀರಾ?
ಅದು ಅವ್ರಿಗೆ ಕೇಳಬೇಕು, ಅದು ಅವರೇ ಹೇಳಬೇಕು. ಯಾಕಂದರೆ ಅವರು ಮಾಜರಲ್ಲಿ ಅದನ್ನೆಲ್ಲ ನಮೂದನ್ನು ಮಾಡ್ಕೊಂಡು ಹೋಗಿದ್ದಾರೆ. ಅದನ್ನು ಮುಂಬೈ ಪೊಲೀಸರೇ ನಮಗೆ ಆನ್ಸರ್ ಕೊಡಬೇಕು.
ನಿಮ್ಮ ಫೈಂಡಿಂಗ್ಸ್ ಏನು ಮೇಡಮ್? What are
ಈಗ ನಾವು ಇನ್ನೊಂದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಸೇಮ್ ಪ್ಲೇಸಲ್ಲಿ. ಅದರದ್ದು ನಾವು ತನಿಖೆ ಮಾಡ್ತಾ ಇದ್ದೀವಿ. ಇದು ತನಿಖಾ ಹಂತದಲ್ಲಿರೋದ್ರಿಂದ ನಾನು ಈಗಲೇ ಅದನ್ನು ರಿವೀಲ್ ಮಾಡೋಕ್ಕೆ ಆಗೋದಿಲ್ಲ.
ಲೋಕಲೈಟ್ಸ್ ಏನಾರ ಇನ್ವಾಲ್ವ್ ಆಗಿದ್ರ ಮೇಡಮ್ ಈ ಒಂದು ಪ್ರಕರಣದಲ್ಲಿ?
ಇಲ್ಲ, ಅದು ಇನ್ನೂ ತನಿಖೆ ರೂಪದಲ್ಲಿದೆ, ಈಗಲೇ ಹೇಳೋಕ್ಕಾಗೋದಿಲ್ಲ. ಬಟ್ ನಾನು ಡೆಫಿನೆಟ್ಲಿ ಅದ್ರ ಬಗ್ಗೆ ತಮಗೆ ಪ್ರೆಸ್ ಮೀಟ್ ಮಾಡಿ ನಾನು ಹೇಳ್ತೀನಿ.
ಈಗ ಗುಜರಾತಿಂದ ಇಂಪೋರ್ಟ್ ಆಗ್ತಿತ್ತು ಅಂತೆಲ್ಲ ಸಾಕಷ್ಟು ಸುದ್ದಿಗಳು ಬಂತು, ಅವೆಲ್ಲ ಏನು ಮೇಡಮ್?
ಇಲ್ಲ, ಅದು ಸುಳ್ಳು. ಅದು ಯಾರೋ ನಾನು ಓದಿದೆ ಅದನ್ನು, ಆ ರೀತಿ ಗಾಂಜಾ ಬಂದಿತ್ತು ಅಂತ ಹೇಳಿ ಬರೆದಿದ್ದಾರೆ.
ಒರಿಸ್ಸಾ, ಗುಜರಾತಿಂದ ಅಂತೆಲ್ಲ
ಇಲ್ಲ, ಅದನ್ನು ಏನೇ ಸಿ ಎನಿಥಿಂಗ್ ಇದ್ದರೆ ಅದನ್ನು ರೀಕನ್ಫರ್ಮ್ ಮಾಡಿಕೊಂಡು ತಾವು ಬರಿಬೋದು.
ಕೊರಿಯರ್ ಕೊರಿಯರಿಂದ ಬಂತು ಅಲ್ಲ, ಕೊರಿಯರಿಂದ ಬಂತು ಅಂತಾನು ಸಹ ಹೇಳ್ತಿದ್ರು. ಅದು whether it is true
ಹೌದು, ಇಲ್ಲ ಇಲ್ಲ, ಅದು
ಮ್ಯಾಮ್, ಕಾರ್ಯಾಚರಣೆ ಟೋಟಲ್
ಇದು ನಿಮಗೆ ಇದನ್ನೇ ಪ್ರೆಸ್ ಮೀಟ್ ನೋಟನ್ನೇ ಕೊಟ್ಬಿಡ್ತೀನಿ, ಡೀಟೇಲ್ ಆಗಿದೆ,
ಮೇಡಮ್? ಇದು ಡ್ರೈವ್ ಮಾಡ್ತಾ
ಅವ್ರ ನೋಟನೇ
ಕೊಟ್ಬಿಡಿ.
ಇದೀರಲ್ಲ ಮೇಡಮ್, ಡ್ರೈವ್ ಮಾಡ್ತಾ ಇದೀರಲ್ಲ, ಈಗ ಮುನ್ನೂರು ಜನ ಕನ್ಸ್ಯೂಮ್ ಕನ್ಸ್ಯೂಮರ್ ಸಿಕ್ಕಿದ್ದಾರೆ ನಿಮಗೆ.
ಹಾಂ,
It is a serious incident. ಯಾಕೆಂದ್ರೆ ಮುನ್ನೂರು ಜನ ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆಲ್ಲ ಸಪ್ಲೈ ಸಿಗ್ತಾ ಇದೆ ಅಂತ ಆಯ್ತು ಗಾಂಜಾ. ಆ ಸಪ್ಲೈಯರ್ಸ್ ಯಾರು?
ಅದಕ್ಕೂ ಇಪ್ಪತ್ತ್ಮೂರು ಕೇಸ್ ಮಾಡಿದ್ದೀವಿ. ಇಪ್ಪತ್ತ್ಮೂರು ಪೆಡ್ಲರ್ಸ್ ಏನಿದ್ದಾರೆ ಮಾಡಿಬಿಟ್ಟು ಟೋಟಲ್ ಆಗಿ ನಾವು
Three twenty six cases
ಇಪ್ಪತ್ತ್ಮೂರು
seizing cases, ಇಪ್ಪತ್ತ್ಮೂರು seizing cases, three nought three consumption cases.
K G
ನಾವಿದು ಎಷ್ಟು
thirteen K Gs thirteen K ಜಿಸ್ವರೆಗೂ ಈಗ ನಾವು
Three forty thirteen kilos. ಅಲ್ಲ, ಎಲ್ಲಿಂದ
ಗಾಂಜಾ ಸೀಸ್
ಗಾಂಜಾ ಸೀಸ್ ಮಾಡಿದ್ವಿ.
ಸಪ್ಲೈಯರ್ ಎಲ್ಲಿಂದ ಬಂದ್ರು ಅವ್ರಿಗೆಲ್ಲ?
ಲೋಕಲಲ್ಲೇ ನಾವು ಪತ್ತೆ ಮಾಡ್ತಾ ಇದ್ದೀವಿ ಅದನ್ನು, ಲೋಕಲ್ ಎಲ್ಲಿ ತಗೋತಾರೆ ಅಂತ ಹೇಳಿ ಪೆಡ್ಲರ್ಸ್ ಇರ್ತಾರೆ. ಬಟ್ ಭಾರಿ ಪ್ರಮಾಣದ್ದು ಅಂತ ಇಲ್ಲ. ಇಲ್ಲಿ ಲೋಕಲ್ ಅವ್ರು ಏನು ರೆಗ್ಯುಲರ್ ಬೇಸಿಸಲ್ಲಿದ್ದರು ಅವ್ರಿಗೆಲ್ಲರೂ ಮತ್ತು ಇಪ್ಪತ್ತು ಜನ ಎನ್ ಡಿ ಪಿ ಎಸ್ ಅಲ್ಲಿ ಏನು ಭಾಗಿಯಾಗಿದ್ದರು ಅವ್ರ ವಿರುದ್ಧ ನಾವು ಎಕ್ಸ್ಟ್ರಮೆಂಟ್ ಪ್ರೊಸೀಜರನ್ನು ಕಾರ್ಯಕ್ರಮ.
ಮ್ಯಾಮ್, ಎಲ್ಲಿಂದ ಬರ್ತಾ ಇತ್ತು ಮ್ಯಾಮ್ ಅದು ಇಲ್ಲಿ ಮೈಸೂರಿಗೆ ಸಿಟಿಗೆ ಸಿಟಿಯಲ್ಲಿ
ಲೋಕಲ್ ಸಪ್ಲೈ ಆಗ್ತಿತ್ತು.
ಯಾವ ವಿಚಾರ?
ಈ ಗಾಂಜಾ ಈಗ ನೀವು ಈಗ ಈಗ
ಯಾವ ಗಾಂಜಾ?
Thirteen K Gs what you have seized in the last fourteen days.
ಕಾರ್ಯಾಚರಣೆ ಮಾಡಿದ್ರು.
Bangalore, Odisha.
Bangalore, Kerala, Orissa ಮೂರು ಕಡೆಯಿಂದ ಅಂತ ಏನು ನಾವು ಆರೋಪಿ ತಗೊಂಡಿದ್ದೀವಿ ಅವರು.
Major consumers ಮೇಡಮ್, ಈಗ
Ganapati ಹಬ್ಬ ಬರ್ತಾ ಇದೆ, ಪೊಲೀಸ್ ಇಲಾಖೆ
ಗಣ್
ನಿಮಿಷ ಅಣ್ಣ, ನಿಮಿಷ.
ಹೇಳಿ ಮೇಡಮ್, ಹೇಳಿ.
ಈಗ ನೆಕ್ಸ್ಟು ನಾಳೆ ನಮಗೆ ಇಂಪಾರ್ಟೆಂಟಾಗಿ ಯಾವುದು ಇಂಡಿಪೆಂಡೆನ್ಸ್ ಡೇದು ಏನು ಕಾರ್ಯಕ್ರಮ ಇದೆ, ಅದ್ರ ಬಗ್ಗೆ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. ಮುಂದುವರೆದು ಗಣೇಶ ಹಬ್ಬ ಬರುತ್ತೆ, ಅದ್ರದ್ದು ಸಹ ನಾವೀಗೇನು ಪೀಸ್ ಕಮಿಟಿ ಮೀಟಿಂಗ್ ಅಂತ ಹೇಳಿ ಸ್ಟೇಷನ್ ಲೆವೆಲಲ್ಲಿ, ಎ ಸಿ ಪಿ ಲೆವೆಲಲ್ಲಿ ಮತ್ತು ಅಪ್ ಟು ಸಿ ಪಿ ಲೆವೆಲ್ವರೆಗೂ ನಾವು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಾನು ಏನೇನು ಬಂದೋಬಸ್ತು ನಾವು ಕ್ರಮ ಕೈಗೊಂಡಿದ್ದೀವಿ ಮೈಸೂರು ನಗರದಲ್ಲಿ ಅಂತ ಬೇಕಾದರೆ ನಾನು ಹೇಳ್ತೇನೆ. ಅದ್ರ ಬಗ್ಗೆ ಎಲ್ಲ ನಾವು ಲೋಕಲ್ ಮೀಟಿಂಗ್ ಮಾಡಿದಾಗ ಮೇನ್ ಲೀಡರ್ಸು ಮತ್ತು ಯಾರು ಕಮಿಟಿ ಮೆಂಬರ್ಸ್ ಇರ್ತಾರೆ ಅವ್ರಿಗೆ ನಾವು ಕರೆದ್ಬಿಟ್ಟು ಸ್ಟ್ರಿಕ್ಟಾಗಿ ಹೇಳ್ತೀವಿ. ಅದು ಏನೇನು ಸೂಚನೆ ಕೊಡಬೇಕು, ನಾರ್ಮ್ಸ್ ಇದೆ ಒಂದು ಗಣೇಶ ಹಬ್ಬ ಮಾಡಬೇಕಾದ್ರೆ, law and order point of ಇಂದ ಇರ್ಬೋದು, ಟ್ರಾಫಿಕ್ಕಿಂದ ಇರ್ಬೋದು, ಮತ್ತು ಅವ್ರ ಏರಿಯಾದಲ್ಲಿ ಕೂಡಿಸೋ ಅಂತ ಇರ್ಬೋದು, ಪಬ್ಲಿಕ್ ಇನ್ಸ್ಟಾಲೇಷನ್ಸ್ ಇರ್ಬೋದು, ಅದ್ರ ಬಗ್ಗೆ ಎಲ್ಲ ನಾನು ಡೀಟೇಲಾಗಿ ತಮಗೆ ಹೇಳ್ತೇನೆ. ಹ್ಞೂ thank you. ಅದು ಒಂದೇ ಒಳ್ಳೆ ಕೇಸಾಗಿ ಅಗೇನ್ ಅವ್ರಿಗೆ, ನಮ್ಮ ಸಿಬ್ಬಂದಿಯವ್ರಿಗೆ, ನಮ್ಮ ಆಫೀಸರ್ಸ್ಗೆ ಕಷ್ಟಪಟ್ಟಿರೋ ಕಷ್ಟಪಟ್ಟು ಒಳ್ಳೆ ಗ್ಯಾಂಗನ್ನು ಹಿಡಿದು ಅದೇನು ಅನಾಹುತ ಆಗ್ತಾಯಿತ್ತು ಅದನ್ನು ತಪ್ಪಿಸಿದ್ದಾರೆ. ಸೊ ಅವ್ರಿಗೂ ಸಹ ನಾನು ಶ್ಲಾಘನೆ ಕೊಡ್ತೀನಿ.
ಮೇಡಮ್, ಈ ಡ್ರೈವರ್ ಎಷ್ಟು ಎಷ್ಟು ವರ್ಷ ಕೆಲಸ ಮಾಡ್ತಾ ಇರ್ತಾರೆ?
ಒಂದೂವರೆ ವರ್ಷದಿಂದ ಕೆಲಸ ಮಾಡ್ತೇನೆ.
ಒಂದೂವರೆ ವರ್ಷ.
ಹೆಬ್ಬಾಳು ಇದು ಅದು ಹೆಸರುಗಳನ್ನು ಸ್ವಲ್ಪ ಹೇಳ್ಬೋದು, ಆರೋಪಿಗಳ ಹೆಸರು.
ಹೆಸರು ಕೊಡ್ತೀನಿ ನಾನು ನಿಮಗೆ ಲಿಸ್ಟಲ್ಲಿ.
ಮೇಡಮ್, ಅದು ರಾಬ್ರಿನ ಅದು ಆಕ್ಚುಲಿ ಇದ ಬರ್ಗ್ಲರಿನ?
ಈಗ ನಾವು ರಾಬರಿ ಅಂತ ತೊಗೊಂಡಿದ್ವಿ ನಮಗೆ, ಯಾಕಂದರೆ ಇನಿಷಿಯಲಿ ನಮಗೆ ಕಾಣಿಸಿದ್ದೇ ಇಬ್ಬರು ಜನ ಅಲ್ಲಿ. ಆಮೇಲೆ ಈಗ ಈಗ ಡಕೈಟಿಗೆ ನಾವು ಕನ್ವರ್ಟ್ ಮಾಡ್ಕೊಂಡಿದ್ದೀವಿ.
ಒಟ್ಟು ಏಳು ಜನ ಅರೆಸ್ಟ್, ಇನ್ನೊಬ್ಬ
ಹೌದು,
ಮೇಡಮ್
ಹ್ಞೂ ಕೊಡೋಣ ಆಮೇಲೆ ನಾವು
ಮೇಡಮ್ ಇವನು ಡ್ರೈವರಾಗಿ ಕೆಲಸ ಮಾಡ್ತಿದ್ದದ್ದು ಎಲ್ಲಿ? ಅವರ ಶಾಪ್ ಓನರ್.
ಓನರ್ಗೆ. ಹಾಂ, ಓನರ್ಗೆ ಅವನು ಪರ್ಸ್ನಲ್ ಡ್ರೈವರ್ ಆಗಿದ್ದ.
Is also from Gujarat.
ಹೌದು, is also from Gujarat. ಇನ್ನೊಂದು ನಾನು ಈ ಸಮಯದಲ್ಲಿ ತಮಗೆ ಏನು ನಾನು ಅಪೀಲ್ ಮಾಡ್ತೀನಿ ಅಂತಂದರೆ, ಈ ಫ್ಯಾಕ್ಟ್ರೀಸು ಇಂಡಸ್ಟ್ರಿಯಲಿಸ್ಟಲ್ಲಿ ಅವರು ಹೊರಗಡೆಯಿಂದ ಲೇಬರ್ಸ್ನ ತಗೋತಾರೆ. ಈಗ ಇದೇ ಫ್ಯಾಕ್ಟ್ರಿ ನೀವು ನೋಡಿದರೆ ಮೂವತ್ತೈದು ಜನ ಇದ್ದಾರೆ. ಅದರಲ್ಲಿ ಮೂವತ್ತೈದು ಜನದಲ್ಲಿ ಏಳು ಸ್ಟೇಟಿಂದ ಕೆಲಸ ಮಾಡ್ತಾ ಇದ್ದಾರೆ ಅವರಲ್ಲಿ. West Bengal, Bihar, Madhya Pradesh, U P, Tamil Nadu. ಅವರು ಯಾವುದೇ ರೀತಿ ಅಥೆಂಟಿಕೇಟೆಡ್ ಆಗಿ ಅಥವಾ ನಮ್ಮಲ್ಲಿ ನಮ್ಮ ಪೊಲೀಸ್ ವೆರಿಫಿಕೇಷನ್ ಮಾಡಲಾರ್ದೆ ಅವರು ಇಟ್ಕೊಂಡಿರ್ತಾರೆ. ಯಾವುದೇ ಒಂದು ಲೇಬರರ್ನ ನೀವು ನಿಮ್ಮ ಇಂಡಸ್ಟ್ರಿಗೆ ತಗೋತೀರೋ ಅಥವಾ ನಿಮ್ಮ ಫ್ಯಾಕ್ಟ್ರಿಗೆ ತಗೋತೀರೋ ಅಂದರೆ ಅದಕ್ಕೆ police verification is a must. ಅದನ್ನು ನೀವು ಒಂದು ಹೆಸರು ಕೊಟ್ಟರೆ ನಾವು ಅದನ್ನು ನಿಮಗೆ ಪತ್ತೆ ಮಾಡಿ ಕೊಡ್ತೀವಿ, ಅವರಲ್ಲಿ ಏನಾದರೂ ಕ್ರಿಮಿನಲ್ ಆ್ಯಂಟಿಸಿಡೆಂಟ್ಸ್ ಏನಾದರೂ ಇದಾನೆ ಅಂತ. ಬಟ್ ಯಾವುದೇ ರೀತಿ ಅವರು ಅದನ್ನು ವೆರಿಫೈ ಮಾಡಲಾರ್ದೆ ಇಟ್ಕೊಂಡಿದ್ದಾರೆ. ಅದು ಏಳು ಸ್ಟೇಟಿಂದ ಬಂದವರಿದ್ದಾರೆ. ಮತ್ತು ಅವರು ವರ್ಡ್ ಆಫ್ ಮೌತ್ ಅಂದರೆ ನೀನು ಬಿಟ್ಟು ಹೋಗ್ತಾ ಇದ್ದರೆ ಇನ್ನೊಬ್ಬನಿಗೆ ಯಾರಿಗೋ ಸೇರಿಸು ಅಂತ ಹೇಳಿ ಕರ್ಕೊಳ್ಳೋದು, ಆ ರೀತಿ ಮಾಡಬಾರ್ದು. ಅವರು ಯಾರಿಗೋ ಪರಿಚಯ ಇದ್ದವ್ರಿಗೆ ಕರ್ಕೊಂಬಂದು ತಮ್ಮಲ್ಲಿ ಕೊಡ್ತಾರೆ, ಅವ್ರನ್ನ ಇವರು ಕೆಲಸ ಮಾಡಿಸ್ತಾರೆ. ಅದು ಇಂಥ ಇಂಪಾರ್ಟೆಂಟ್ ಗೋಲ್ಡ್ ಆಗಲಿ, ಸಿಲ್ವರ್ ಆರ್ಟಿಕಲ್ಸ್ ಆಗಲಿ, ಬೆಲೆ ಬಾಳೋ ಏನೇನೋ ಎಕ್ಸ್ಪೆನ್ಸಿವ್ ಇದಿರುತ್ತೆ ಅಂಥ ಫ್ಯಾಕ್ಟ್ರೀಸಲ್ಲಿ ಅಲ್ಲಿ ಕೆಲಸ ಮಾಡೋ ವರ್ಕರ್ಸ್ದು ಆ್ಯಂಟಿಸಿಡೆಂಟ್ಸ್ ಪೊಲೀಸ್ ವೆರಿಫಿಕೇಷನ್ ಟೆಸ್ಟ್ ಮಾ ಚೆಕ್ ಮಾಡಲೇಬೇಕಾಗತ್ತೆ.
ಮೇಡಮ್, ಏಳು ಜನ ಪೈಕಿ ಯಾರ್ದೆಲ್ಲ ಬಂಧಿಸಿರೋದು?
ಮೇಡಮ್, ಈಗ ಹೊರ ರಾಜ್ಯದಿಂದ ಸಾಕಷ್ಟು ಜನ ಇಲ್ಲಿ ಬರ್ತಾರೆ.
ಮೈಸೂರಿಗೆ ಅವ್ರು ಯಾವ ರೀತಿ ವೆರಿಫಿಕೇಶನ್ ಮಾಡ್ತೀರಾ? ಹೊರ ರಾಜ್ಯ ಸಿಕ್ಕಾಪಟ್ಟೆ ಬರ್ತಾರೆ ಗಾರೆ ಕೆಲಸಕ್ಕೆ.
ನಮಗೆ ನಾನು ಹೇಳಿದೆ ನಿಮಗೆ ನ್ಯಾಫಿಸ್ ಅಂತ ಇದೆ, ನಮಗೆ ಸ್ಟೇಟಲ್ಲೂ N C R B record ಇದೆ, N C R B state record crime bureau, ಮತ್ತು ಎಲ್ಲಿ ಎಲ್ಲೇ ಸ್ಟೇಟಲ್ಲಿ ಎಲ್ಲೇ ಬೇರೆ ಕಡೆಗೆ ಅಫೆನ್ಸ್ ಆಗಿ ನಮಗೆ ಪತ್ತೆ ಆಗಿರೋದೇ ಹಾಗೆ ನಮಗೆ ಇಲ್ಲಿ. ಇಲ್ಲ ಅಂದರೆ ನಮಗೆ ಗೊತ್ತಾಗ್ತಾ ಇರಲಿಲ್ಲ ಗುಜರಾತಿಂದ ಬಂದಿದ್ದಾರೆ ಅಂತ. ನಮಗೆ ಅಲ್ಲಿ ಸಿಕ್ಕಿರೋ ಸೈಂಟಿಫಿಕ್ ಎವಿಡೆನ್ಸು ಗುಜರಾತ್ಗಲ್ಲಿ ನ್ಯಾಫಿಸಲ್ಲಿ ಸಿಕ್ಕಾಗೆ ನಮಗೆ ಗೊತ್ತಾಯಿತು ಅವನು ಹೊರ ರಾಜ್ಯದವನು ಅಂತ ಹೇಳಿ.
Driver involve ಆಗಿಲ್ಲ.
ಈಗ ಮೇಡಮ್, ಈಗ ಹೊರ ರಾಜ್ಯದಿಂದ
ಡ್ರೈವರು ಬೇರೆ ಕೇಸ್ ಇದೆ ಅವನಿಗೆ. Whether he has any other cases driver?
sorry, ಇಲ್ಲ, ಡ್ರೈವರ್ ಮೇಲೆ ಏನು ಕೇಸ್ ಅಂದರೆ
First time offender.
ಮೇಡಮ್ ಈಗ
ಅವನಿಗೆ ಸಾಲ ಮಾಡಿರ್ತಾನೆ, ಹಿಂಗಾಗಿ ಅವನು ಇದೊಂದು ಪ್ಲ್ಯಾನ್ ಮಾಡ್ತಾನೆ. ಅವನು ಅದೇ ಸೇಮ್ ಊರವನಾಗಿರೋದ್ರಿಂದ ಅವನಿಗೆ ಗೊತ್ತಿರುತ್ತೆ ಅಲ್ಲಿ ಅವನು ನಟೋರಿಯಸ್ ಅಂತ. ಮತ್ತು ಅವನು ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಟಿವ್ ಇರ್ತಾನೆ. ಸೊ ಇನ್ಸ್ಟಾಗ್ರಾಮಲ್ಲಿ ಅವನಿಗೆ ಮೆಸೇಜ್ ಮಾಡಿ ಅವರು ತಗೋತಾರೆ.
ಮೇಡಮ್ ಈಗ ಹೊರ ರಾಜ್ಯಗಳಿಂದ ಮನೆ ಕೆಲಸಕ್ಕೆ ಕರ್ಕೊ ಬರ್ತಾರೆ.
ನೀವು ನಮಗೆ ಯಾರೇ ಯಾರೇ ಎಲ್ಲೇ ಇದ್ರೂ ಬಂದು ನಮಗೆ ಕೊಡಿ, ನಾವು ಅದನ್ನು ನಿಮಗೆ, ನಮ್ಮದು I S D ಅಂತ ಇದೆ, ನಾವು ಅದನ್ನು ನಿಮಗೆ ಕೊಡ್ತೀವಿ, ಏನಿದೆ ಇಲ್ಲಿ ಏನಿರುತ್ತೆ ಅಂತ.
ಈಗ ಗಾರೆ ಕೆಲಸಕ್ಕೆ ಜಾಸ್ತಿ ಬರ್ತಾ ಇದ್ದಾರೆ ಕುವೆಂಪು ನಗರ, ರಾಮಕೃಷ್ಣ ನಗರ. ಈಗ ಹೆಚ್ಚು ಕನ್ನಡನೇ ಮಾತಾಡೋದು, ಫುಲ್ ಬರೀ ಗಾರೆ ಕೆಲಸಕ್ಕೆ ಬರೋರೇ ಔಟ್ ಆಫ್ ಸ್ಟೇಟ್ ಅವರು.
ನಾನು ಅದನ್ನೇ ಹೇಳ್ತಾ ಇರೋದು, ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನಮ್ಮ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ನೀವು ಕೊಡ್ಬೋದು ಅದನ್ನು.
ಈಗ ಅವರು ಯಾವ ರೀತಿ ಅಂದ್ರೆ ಹಾ
ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಕೊಡಿ. ಬೇರೆ ಏನಾದರೂ ಯಾವುದು
ಮೇಡಮ್, ಪ್ರೆಸ್ ನೋಟ್ ಒಂದು ಸ್ವಲ್ಪ ಸರ್ಕ್ಯುಲೇಟ್ ಮಾಡಿದರೆ.
ಬೇರೆ ಅಫೆನ್ಸಸ್ ಎಲ್ಲ ಇನ್ವಾಲ್ವ್ ಆಗಿದ್ದಾರೆ ಮೇಡಮ್ ಇಲ್ಲಿ ಅವರು
ಪ್ರೆಸ್ ನೋಟ್.
ಇಲ್ಲ, ಇಲ್ಲ.
ಕರ್ನಾಟಕದಲ್ಲಿ? ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ಅವರು.
ಹೌದು ಹೌದು.
ಅವರು ಫಸ್ಟ್ ಟೈಮ್ ಬಂದು
ಅವರು ಒಂದು ವಾರ ಬಂದು ರೇಖಿ ಮಾಡಿ, ಮತ್ತು ಇವನೇ ಎಲ್ಲ ವಾಟ್ಸಪ್ಪಲ್ಲಿ ಇವರಿಗೆ ಪ್ಲ್ಯಾನ್ ಹಾಕಿರ್ತಾನೆ, ಯಾವುದು ಎಂಟ್ರಿ ಯಾವುದು ಎಕ್ಸಿಟು, ಮತ್ತು ನೀವು ಎಲ್ಲಿಂದ ಮೇಲಿಂದ ಎಲ್ಲಿ ಇಳಿಬೋದು, ಎಲ್ಲಿ ಸೇಫ್ ಲಾಕರ್ ಇದೆ, ಮತ್ತು ಯಾವ ರೀ ಅವ್ರಿಗೆ ಏನೋ ಇನ್ನೊಂದು ಮುಂದುವರೆದು ಏನು ಹೇಳಿರ್ತಾನೆ ಅಂತಂದರೆ, ನೀವು ಏನೂ ವೆಪ್ ಕಟ್ಟರು ಆಗಲಿ ಬೇರೆದೇನೂ ತರೋ ಅವಶ್ಯಕತೆ ಇಲ್ಲ, ಎಲ್ಲ ಇಲ್ಲೇ ಸಿಗುತ್ತೆ ನಿಮಗೆ ಅಂತಲೂ ಹೇಳಿರ್ತಾನೆ.
ಮೇಡಮ್ ಈಗ
ಸೊ ಅವರು
ಸಪ್ಲೈ
ಮೇಡಮ್ ಈಗ
ಹಾಗೆ ಬಂದಿರ್ತಾರೆ.
ಮಾಡಿರ್ತಾನೆ, ಸಪ್ಲೈ ಮಾಡಿರ್ತಾನೆ ಅವನು.
ಮೇಡಮ್ ಈಗ ನೀವು ಸ್ವಂತ, ಈಗ ನೀವು ಹೇಳ್ತಾ ಇಲ್ಲ, ನೀವು ಇಟ್ಕೊಡಿ ಅಂದ್ರೆ ಡಿಪಾರ್ಟ್ಮೆಂಟ್ ಮಾಡ್ಬೇಕಾ, ಸ್ವಂತ ನಾವು ಮಾಡಕ್ಕ ಅದು ಔಟ್ ಆಫ್
ನಾನು ನಿಮಗೆ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅದು.
ಮತ್ತೆ ಕೇಸ್ ಮ್ಯಾಮ್, ಇವ್ರು ಇಲ್ಲಿಂದ ಕದ್ದಿದ್ದು, ಕದ್ದ ಮೇಲೆ ಎಲ್ಲಿ ಹೋಗಿದ್ರು, ಯಾವ ರೀತಿ ತಪ್ಪಿಸ್ಕೊಂಡು?
ಅವರು ಬ್ಯಾಂಗ್ಳೂರಲ್ಲಿ ಇದ್ದರು. ಬ್ಯಾಂಗ್ಳೂರಲ್ಲಿ ಕೋಣನಕುಂಟೆ ಲಿಮಿಟ್ಸು ಹೆಸರುಘಟ್ಟ ಅಂತ ಇರುತ್ತೆ, ಅಲ್ಲಿ ಒಂದು ಬಾಡಿಗೆ ಮನೆ ತೊಗೊಂಡಿರ್ತಾರೆ. ಅಲ್ಲೂ ಸಹ ಒಬ್ಬ ಗುಜರಾತ್ ಅವನಿರ್ತಾನೆ, ಇನ್ನೊಬ್ಬ. ಸೊ ಅಲ್ಲಿದ್ದು ಅಲ್ಲಿ ಎಲ್ಲ ಸೇಫಾಗಿ ಇಟ್ಟಿರ್ತಾರೆ ಅವರು. ಮತ್ತು ಇನ್ನೊಂದು ಥಾರ್ ವೆಹಿಕಲ್ ತೊಗೊಂಡು ಬಂದಿರ್ತಾರೆ ಗುಜರಾತಿಂದ. ಸೊ ಅದರಲ್ಲಿ ವಾಪಸ್ಸು ಅವನು ಹೋಗಿರ್ತಾನೆ.
All five.
ಹೆಬ್ಬಾಳಲ್ಲಿರೋ ಫ್ಯಾಕ್ಟ್ರಿ, ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಸಿಲ್ವರ್ ಆರ್ಟಿಫೆಕ್ಟ್ಸ್ ಮಾಡುವಂಥ ಫ್ಯಾಕ್ಟ್ರಿಗೆ ರಾಬರಿ ಆಗಿತ್ತು. ಅಲ್ಲಿ ಸುಮಾರು ಮುನ್ನೂರ ಐವತ್ತೆರಡು ಕೆ ಜಿವರೆಗೂ ಚಿನ್ನ ಇತ್ತು. ಬಟ್ ಅಲ್ಲಿ ಏನು ಬಂದಂಥ ಅಫೆಂಡರ್ಸ್ ಇದ್ದರು, ಅವರು ಪ್ರಯತ್ನ ಮಾಡಿದರು, ಬಟ್ ಅದನ್ನು ತಗೊಳ್ಳೋಕ್ಕಾಗಲಾರ್ದೆ ಅವರು ಸುಮಾರು ಹದಿನಾರು ಕೆ ಜಿಯಷ್ಟು ಮಾತ್ರ ಅವರು ಅಲ್ಲಿಂದ ತಗೊಂಡು ಹೋಗಿದ್ದರು. Worth eighteen lakhs property silver articles. ಇಪ್ಪತ್ತೆಂಟನೇ ತಾರೀಕು ರಾತ್ರಿ ಒಂದು ನಲವತ್ತೈದಕ್ಕೆ ಅವರು ಬರ್ತಾರೆ. ಮೂರು ಜನ ನಮಗೆ ಕಾಣಿಸ್ಕೋತಾರೆ ಸಿ ಸಿ ಟಿ ವಿಯಲ್ಲಿ ಬಂದು. ಅಲ್ಲಿ ಏನೋ ಎರಡು ಸೆಕ್ಯೂರಿಟಿ ಗಾರ್ಡ್ಸ್ ಇರ್ತಾರೆ, ಅವ್ರಿಗೆ ಪ್ಲಾಸ್ಟರ್ ಹಾಕಿಬಿಟ್ಟು ಬಾಯಿಗೆ ಮತ್ತು ಕೈ ಕಟ್ಟಿ ಬಟ್ಟೆಯಲ್ಲಿ ಅವ್ರಿಗೆಲ್ಲ ಸುತ್ತಿ ಒಂದು ಕಡೆ ಅಲ್ಲೇ ಇರೋ ಹಾಗೆ ಮಾಡಿ ಒಂದು ಗನ್ ತೋರಿಸ್ಬಿಟ್ಟು ಮೂವ್ ಮಾಡಿದರೆ ನಿಮಗೆ ಶೂಟ್ ಮಾಡ್ತೀವಿ ಅಂತ ಹೇಳಿ ಒಳಗಡೆ ಮೇಲೆ ಏನು ಬಿಲ್ಡಿಂಗ್ ಮೇಲೆ ಶೆಡ್ ಇರುತ್ತೆ, ಅಲ್ಲಿ ಒಳಗಡೆ ಕಟ್ಟರಿಂದ ಕಟ್ ಮಾಡಿ ಒಳಗಡೆ ಹೋಗಿರ್ತಾರೆ ಮೂರು ಜನ. ಅಲ್ಲಿ ಅವರು ಇದೊಂದು ಫ್ಯಾಕ್ಟ್ರಿ ಇರೋದ್ರಿಂದ ಕೆಲವೊಂದು ಬಾರ್ಸ್, ಸಿಲ್ವರ್ ಬಾರ್ಸನ್ನು ಅವರು ಆಕ್ಸಿಡೈಸ್ ಮಾಡೋಕ್ಕೆ ಅದನ್ನು ಒಂದು ಸೊಲ್ಯೂಷನಲ್ಲಿ ಡಿಪ್ ಮಾಡಿ ಇಟ್ಟಿರ್ತಾರೆ. ಅದ್ರ ಜೊತೆಗೆ ಕೆಲವು ಮೋಲ್ಡ್ಸ್ ಇರುತ್ತೆ, ಮೋಲ್ಡ್ ಪ್ರಕಾರ ಆ ಸಿಲ್ವರನ್ನು ಅವರಲ್ಲಿ ಮೋಲ್ಡಿಗೆ ಹಾಕಿ ಹೊರಗಡೆ ಇಟ್ಟಿರ್ತಾರೆ. ಇವರು ಏನು ಮೂರು ಜನ ಒಳಗಡೆ ಹೋಗಿರ್ತಾರೆ, ಅವರು ಅಲ್ಲಿ ಏನು ಸ್ಟ್ರಾಂಗ್ ರೂಮ್ ಮಾಡ್ಕೊಂಡಿರ್ತಾರೆ ಅವ್ರದ್ದು, ಅದನ್ನು ಅವ್ರಿಗೆ ಕಟ್ ಮಾಡೋಕ್ಕಾಗೋದಿಲ್ಲ. ತುಂಬ ಪ್ರಯತ್ನ ಮಾಡ್ತಾರೆ. ಒಂದು ನಲ್ವತ್ತೈದರಿಂದ ನಾಲ್ಕು ಐವತ್ತರವರೆಗೂ ಅವರು ಅಲ್ಲೇ ಇರ್ತಾರೆ, ಒಳಗಡೆನೇ ಇರ್ತಾರೆ. ಸಾಕಷ್ಟು ಟ್ರೈ ಮಾಡ್ತಾರೆ, ಅವ್ರಿಗೆ ಅದನ್ನು ಬ್ರೇಕ್ ಓಪನ್ ಮಾಡೋಕ್ಕಾಗೋದಿಲ್ಲ. ಅವ್ರದ್ದೇನು ಸೇಫ್ ಲಾಕರ್ ಅಂತ ಇರುತ್ತೆ, ಅದನ್ನು ಆಗೋದಿಲ್ಲ. ಯಾವಾಗ ಆಗೋದಿಲ್ಲ ಅಂತ ಗೊತ್ತಾಗುತ್ತೆ, ಅಲ್ಲಿ ಏನು ಅವೈಲೇಬಲ್ ಇರುತ್ತೆ ಹದಿನಾರು ಕೆ ಜಿಯಷ್ಟು ತೊಗೊಂಡು ಹೋಗಿರ್ತಾರೆ. ನಮ್ಮ ಹೆಬ್ಬಾಳ್ ಇನ್ಸ್ಪೆಕ್ಟರ್ ಲಕ್ಷ್ಮೀಕಾಂತ್ ಅವರ ಸಬ್ ಇನ್ಸ್ಪೆಕ್ಟರ್ ಪ್ರವೀಣ್ ಮತ್ತು ಅವ್ರ ಟೀಮ್ ಮತ್ತು A C P Vijayanagara Ravi Prasad ಮತ್ತು D C P crime Sundar Raj ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಇಮ್ಮಿಡಿಯೇಟಾಗಿ ನಮಗೆ ಅಲ್ಲಿ ಏನೇನು ಸೈಂಟಿಫಿಕ್ ಎವಿಡೆನ್ಸ್ ಏನೇನು ಇದೆ ಅದನ್ನು ಅವರು ಕಲೆಕ್ಟ್ ಮಾಡ್ತಾರೆ. Based on that scientific evidence ನಮಗೆ ನಾಫಿಸ್ ಅಂತ ಒಂದು ಪೋರ್ಟಲ್ ಇದೆ. It's a national automated fingerprint identification system ಅಂತ ಹೇಳಿ. It's a pan India based crime and criminals ಅದು ಡಾಟಾಬೇಸ್ ಇರುತ್ತೆ. N C R B portal ಏನು ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಇದೆ, ಆ ಪೋರ್ಟಲ್ ಮೇಂಟೈನ್ ಮಾಡುತ್ತೆ. ಅದ್ರ ಥ್ರೂ ನಮಗೆ ಅಲ್ಲಿ ಸಿಕ್ಕಂಥ ಸೈಂಟಿಫಿಕ್ ಎವಿಡೆನ್ಸ್ ನೋಡಿದಾಗ ಗುಜರಾತಲ್ಲಿ ಒಂದು notorious criminal H B T offenders, ಅವನ ಮೇಲೆ ಮೂವತ್ತಕ್ಕೂ ಕೇಸು ಮೂವತ್ತು ಕೇಸ್ ಇದೆ. ಬಟ್ ನಮಗೆ ಅಲ್ಲಿ ನ್ಯಾಫೀಸಲ್ಲಿ ಸಿಕ್ಕಿರೋದು ಹತ್ತು ಕೇಸು. ಅದ್ರ ಪ್ರಕಾರ ನಮಗೆ ಆರೋಪಿ ಗುಜರಾತ್ದವನು ಅಂತ ಗೊತ್ತಾಗುತ್ತೆ, ನಟೋರಿಯಸ್ ಕ್ರಿಮಿನಲ್ ಅಂತ ಗೊತ್ತಾಗುತ್ತೆ. ನಮ್ಮ ಟೀಮ್ ಏನು Hebbal inspector and team almost one week Gujarat Banaskantha district ಅಲ್ಲಿ ದಿಶಾ ವಿಲೇಜ್ ಅಂತ ಇದೆ, ಅಲ್ಲಿ ಹೋಗಿ ಸ್ಟೇ ಮಾಡ್ತಾರೆ. ಅಲ್ಲಿ ಲೋಕಲ್ ಪೊಲೀಸ್ ಹೆಲ್ಪಿಂದ ನಮಗೆ ಅವನ್ನ ಆರೋಪಿನ ನಾವು ಸೆಕ್ಯೂರ್ ಮಾಡ್ಕೋತೀವಿ. ಅವರು ಇನಿಷಿಯಲಿ ನಮಗೆ ಮೂರು ಜನ ಅಂತ ಗೊತ್ತಾಗಿರುತ್ತೆ, ಬಟ್ ಅದರಲ್ಲಿ ಏಳು ಜನ ಭಾಗಿಯಾಗಿರ್ತಾರೆ. ಐದು ಜನ ಗುಜರಾತ್ ಅವರು ಮತ್ತು ಇಬ್ಬರು ಎಂ ಪಿ ಮಧ್ಯಪ್ರದೇಶದವರು. ಆಲ್ರೆಡಿ ನಾವು ಈಗ ಆರು ಜನನ ಅರೆಸ್ಟ್ ಮಾಡಿದ್ದೀವಿ. ಒಬ್ಬ ಎಂ ಪಿ ಅವನ ಅಕ್ಯೂಸ್ಡನ್ನು ಸ್ಟಿಲ್ ನಾವೀಗ ಅರೆಸ್ಟ್ ಮಾಡಬೇಕಾಗಿದೆ.
ಅಲ್ಲಿನೂ ಸಹ ಗುಜರಾತಲ್ಲಿ ಹೋದಾಗ ಅವರು ಸಹ ಸರ್ಪ್ರೈಸ್ ಆದರು ಅಂತ, ಇಂಥ ನಟೋರಿಯಸ್ ಕ್ರಿಮಿನಲ್ನ ಮೈಸೂರವರು ಬಂದು ಇಲ್ಲಿ ಕರ್ ಅಂದರೆ ಅವರು ಅದನ್ನು ಅಪ್ರಿಷಿಯೇಟ್ ಮಾಡಿದರು, ಈ ಥರ ನೀವು ಒನ್ ವೀಕ್ ಇದ್ದು ಅದನ್ನು ಒಳ್ಳೆ ಇದನ್ನ ಹಿಡ್ದಿದ್ದೀರಾ ಅಂತ ಹೇಳಿ. ಇಲ್ಲಿ ಬಂದ ಮೇಲೆ ನಮಗೆ ಗೊತ್ತಾಯಿತು ಇದರಲ್ಲಿ ಈ ಲೋಕಲ್ ಏನು ಓನರ್ ಇದ್ದಾರೆ ಅವರು ಡ್ರೈವರ್ ಇನ್ವಾಲ್ವ್ ಆಗಿದ್ದರು ಅಂತ ಹೇಳಿ. ಸೊ ಅವರು ಡ್ರೈವರ್ನೂ ಸಹ ನಾವು ಅರೆಸ್ಟ್ ಮಾಡಿದ್ದೀವಿ ಈ ಕೇಸಲ್ಲಿ. He is a mastermind, ಅಂದರೆ ಅವನು ಎ ಸೆವೆನ್ ಅವನು, ಅವ್ರನ್ನ ನಾವು ಅವನು ಈ ಸ್ಕೆಚ್ ಎಲ್ಲ ಹಾಕಿ ಈ ಇನ್ಸ್ ಅವನು ದಿಶಾ ಗ್ರಾಮದವನು, ಇಲ್ಲಿ ಏನು ಡ್ರೈವರ್ ಇರ್ತಾನೆ ಅವನು ಅವನು ಇನ್ಸ್ಟಾಗ್ರಾಮಲ್ಲಿ ಈ ನಟೋರಿಯಸ್ ಕ್ರಿಮಿನಲ್ ಏನಿದ್ದಾನೆ ಏಟು ನಾವು ಏನು ತೊಗೊಂಡು ಬಂದಿದ್ದೀವಿ, ವೆಪನ್ ಇತ್ತು ಅವನ ಹತ್ರ, ಅವನ ಜೊತೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ನನಗೆ ಹೆಲ್ಪ್ ಆಗಬೇಕಿತ್ತು, ನನಗೆ ಐವತ್ತು ಲಕ್ಷ ಸಾಲ ಮಾಡಿದ್ದೀನಿ, ನೀನು ನನಗೆ ಹೆಲ್ಪ್ ಮಾಡ್ತೀಯಾ ಅಂದರೆ ನಾನು ಒಂದು ಒಳ್ಳೆ ಕೇಸ್ ನಿನಗೆ ಕೊಡ್ತೀನಿ ಅಂತ ಹೇಳಿ ಮೂರು ಪ್ಲ್ಯಾನ್ ಮಾಡ್ತಾರೆ. ಒಂದು, ಆ ವೆಹಿಕಲ್ ಏನು ಓನರ್ಗೆ ಡ್ರೈವರ್ ಇವನು ಆ ವೆಹಿಕಲ್ ಯಾವಾಗಲೂ ಓಡಿಸ್ತಾ ಇರ್ತಾನೆ, ಆ ವೆಹಿಕಲದ್ದು ಕೀನು ಸಹ ಡೂಪ್ಲಿಕೇಟ್ ಮಾಡಿ ಇಟ್ಕೊಂಡಿರ್ತಾನೆ. ಅಂದರೆ ಯಾವಾಗ ನಾವು ಅವ್ರ ಮಟೀರಿಯಲ್ನ ತರ್ತಾ ಇರ್ತಾರೆ ಓನರ್, ಆ ಟೈಮಲ್ಲಿ ನಾವು ಎಲ್ಲಾದರೂ ಊಟಕ್ಕೆ ನಿಂತಾಗ ಬೇಕಾದರೆ ನೀನು ನಾನು ಸೈನ್ ಮಾಡ್ತೀನಿ, ನೀನು ಬಂದು ಅದನ್ನು ತೊಗೊಂಡು ಹೋಗ್ಬೋದು ರಾಬರಿ ಮಾಡಿ, ಇಲ್ಲ ಅಂತಂದರೆ ಆ ಗಾಡಿನೇ ನಾವು ತೊಗೊಂಡು ಹೋಗ್ಬಿಡ್ಬೋದು ಯಾವಾಗಾದರೂ ಅಂತ ಹೇಳಿ. ಬಟ್ ಅದಕ್ಕೆ ಏನು ಮೇನ್ ಆರೋಪಿ ಇದ್ದಾನೆ ಗುಜರಾತ್ ಅವನು, ಅವನು ಒಪ್ಪೋದಿಲ್ಲ, ಈ ಥರ ಆಗೋದಿಲ್ಲ ಅಂತ ಹೇಳಿ. ಫೈನಲಿ ಅವರು ಏನು ಫ್ಯಾಕ್ಟ್ರಿಗೆ ಬಂದನೇ ಅದನ್ನು ಅಟೆಂಡ್ ಮಾಡೋಣ ಅಂಥೇಳಿ ಮಾಡಿರ್ತಾರೆ. ಬಟ್ ನಮ್ಮ ಪೊಲೀಸ್ ಟೀಮ್ ತುಂಬ ಒಳ್ಳೆ ಕೆಲಸ ಮಾಡಿ ಎಲ್ಲ ಏನು ಏಳು ಜನ ಭಾಗಿಯಾಗಿದ್ದರು ಅದನ್ನು ಪತ್ತೆ ಮಾಡಿದ್ದಾರೆ. So I appreciate the whole team supervised by D C P crime and A C P Vijayanagara. ಅದೇ ರೀತಿ ನಮ್ಮ ಫಿಂಗರ್ ಪ್ರಿಂಟ್ ಯೂನಿಟ್ ಏನಿದೆ, Mysuru fingerprint unit A C P ಇದ್ದಾರೆ, ಅವ್ರಿಗೂ ಸಹ ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಇದರಲ್ಲಿ. ಅದ್ರ ಜೊತೆಗೆ ಈ ಕೇಸ್ ಜೊತೆಗೆ ಮತ್ತೆ ಬೇರೆ ನಮ್ಮ ಸಿಟಿ ಲಿಮಿಟ್ಸಲ್ಲಿ ಇಂಪಾರ್ಟೆಂಟ್ ಕೇಸಸ್ ಆಗಿತ್ತು. ಇನ್ನೂ ಒಂದು ನಜರ್ಬಾದ್ ಸಾರಿ ಎನ್ ಆರ್ ಲಿಮಿಟ್ಸಲ್ಲಿ ಸೇಮ್ ಥಿಂಗ್ ರಾಬರಿ ಆಗಿತ್ತು. ಒಬ್ಬರು ಅಬ್ದುಲ್ ಆಸಿಫ್ ಅಂತ ಹೇಳಿ ಬ್ಯಾಂಗ್ಳೂರವರು ಸ್ಕ್ರ್ಯಾಪ್ ಬಿಸ್ನೆಸ್ ಮಾಡ್ತಾರೆ. ಅವರು ಇಲ್ಲಿ ಇಲ್ಲಿದ್ದ ಸ್ಕ್ರ್ಯಾಪ್ ತೊಗೊಳಕ್ಕಂತ ಬಂದಿರ್ತಾರೆ. ನಮ್ಮ ಎನ್ ಆರ್ ಲಿಮಿಟ್ಸಲ್ಲಿ ಒಬ್ಬರು ಅಫ್ಸಲ್ ಅಂತ ಹೇಳಿ ಅವ್ರು ಹೇಳ್ತಾರೆ ಎಂಟುನೂರು ಕೆ ಜಿ ಸ್ಕ್ರ್ಯಾಪ್ ಇದೆ ತಾಮ್ರದ್ದು, ಅದಕ್ಕೆ ಹನ್ನೆರಡು ಲಕ್ಷ ಆಗುತ್ತೆ, ನೀವು ಹನ್ನೆರಡು ಲಕ್ಷ ತೊಗೊಂಡು ಬಂದರೆ ನಾವು ನಿಮಗೆ ಅದನ್ನ ಕೊಡ್ತೀವಿ ಅಂತ ಹೇಳಿ. ಬಟ್ ಅವನು ಹತ್ತು ಲಕ್ಷ ತೊಗೊಂಡು ಬರ್ತಾನೆ ಮೈಸೂರಿಗೆ. ಬಂದಾಗ ಇಲ್ಲಿ ಏನು ಸ್ಕ್ರ್ಯಾಪ್ ಬಿಸ್ನೆಸ್ ಮಾಡೋನಿರ್ತಾನೆ ಅವನೊಂದು ಪ್ಲ್ಯಾನ್ ಮಾಡಿ ಒಂದು ಆರು ಜನಕ್ಕೆ ರೆಡಿ ಮಾಡಿಬಿಟ್ಟು ಅದನ್ನು ರಾಬರಿ ಥರ ಮಾಡಿ ಅವನಲ್ಲಿರೋ ಹತ್ತು ಲಕ್ಷನ ಅವರು ಸ್ನ್ಯಾಚ್ ಮಾಡಿಕೊಂಡು ಹೋಗಿರ್ತಾರೆ. ಬಟ್ ಲೇಟರ್ ಗೊತ್ತಾಗಿರುತ್ತೆ ಇವರೇ ಪ್ಲ್ಯಾನ್ ಮಾಡಿರೋದು ಅಂತ ಹೇಳಿ. ಅವರನ್ನು ಸಹ ನಾವು ಅದರಲ್ಲಿ ಐದು ಜನನ ಅರೆಸ್ಟ್ ಮಾಡಿಬಿಟ್ಟು ಸುಮಾರು ಏಳು ಲಕ್ಷ ಒಂಬತ್ತು ತೊಂಬತ್ತೆರಡು ಸಾವಿರನ ಈಗ ನಾವು ಸೀಸ್ ಮಾಡಿದ್ದೀವಿ. ಇನ್ನೂ ಒಬ್ಬರು ಆರೋಪಿ ಸಿಗಬೇಕು, ಅವರಿಂದನೂ ಸಹ ಏನು ಉಳಿದಿದ್ದ ಅಮೌಂಟ್ ಇದೆ ಅದನ್ನು ಸೀಸ್ ಮಾಡ್ಕೋತೀವಿ. ಅದೇ ರೀತಿ ದೇವರಾಜ ಪೊಲೀಸ್ ಠಾಣೆಯಲ್ಲಿ ಮುಂದುವರೆದು ಅಲ್ಲೂ ಸಹ ಹೌಸ್ ಥೆಫ್ಟ್, ಅಂದರೆ ಒಂದು ಸುದರ್ಶನ್ ಅಂತ ಜ್ಯುವೆಲರಿ ಶಾಪಲ್ಲಿ ಕೆಲಸ ಮಾಡೋನೆ ಪ್ರತಿದಿನ ಒಂದು ಒಂದು ಚೈನನ್ನು ತೊಗೊಂಡು ಹೋಗ್ತಾ ಇರ್ತಾನೆ, ಅದು ಗೊತ್ತಾಗೋದಿಲ್ಲ. ಫೈನಲ್ ಆಗಿ ಗೊತ್ತಾಗುತ್ತೆ ಅವನು ಸುಮಾರು ಟೂ ಸಿಕ್ಸ್ಟಿ ಗ್ರಾಮ್ವರೆಗೂ ಚಿನ್ನನ ತೊಗೊಂಡೋಗಿರ್ತಾನೆ ಅಂತ ಹೇಳಿ ಅವನನ್ನು ನಾವು ಅರೆಸ್ಟ್ ಮಾಡಿಬಿಟ್ಟು ಅವನಿಂದ ಏನು ಚಿನ್ನ ಹೋಗಿತ್ತು ಅದನ್ನು ವಶಪಡಿಸ್ಕೊಂಡಿದ್ದೀವಿ. ಅದೇ ರೀತಿ ವಿದ್ಯಾರಣ್ಯಪುರದಲ್ಲಿ ಏನು ಚೈನ್ ಸ್ನ್ಯಾಚಿಂಗ್ ಆಗಿತ್ತು, ಎರಡು ಏನು ಮೊದಲು ಆಗಿತ್ತು ಅದನ್ನು ಆಲ್ರೆಡಿ ನಾವು ಪತ್ತೆ ಮಾಡಿದ್ವಿ. ಈಗ ಮತ್ತೆ ಏನು ಎರಡು ಚೈನ್ ಸ್ನ್ಯಾಚಿಂಗ್ ಆಗಿತ್ತು ಅದನ್ನು ಸಹ ಪತ್ತೆ ಮಾಡಿದ್ದೀವಿ. ಲಷ್ಕರ್ ಪೊಲೀಸ್ ಠಾಣೆಯಲ್ಲಿ ಎರಡು ಚೈನ್ ಬಸ್ ಸ್ಟ್ಯಾಂಡಲ್ಲಿ ಕಳ್ತನ ಆಗಿತ್ತು, ಅದರಲ್ಲೂ ಸಹ ಆರೋಪಿನ ಹೊಡೆದು ಹುಡುಕಿ ಅದು ಎರಡು ಚೈನ್ ಏನಿತ್ತು ಅದನ್ನು ರಿಕವರಿ ಮಾಡ್ಕೊಂಡಿದ್ದೀವಿ. ನಜರ್ಬಾದ್ ಪೊಲೀಸ್ ಸ್ಟೇಷನಲ್ಲಿ ಚಾಮುಂಡಿ ಟೆಂಪಲಲ್ಲಿ ಒಂದು ತಾಳಿ ಕಳ್ತನ ಆಗಿತ್ತು, ಅದು ಸೋಷಿಯಲ್ ಮೀಡಿಯಾದಲ್ಲೂ ಜಾಸ್ತಿ ಬಂದಿತ್ತು. ಅದರಲ್ಲೂ ಸಹ ಏನು ಕಳ್ಮಂಜ ಅಂತ ಎಮ್ ಒ ಬಿ ಇದ್ದಾನೆ ನಮ್ಮ ಮೈಸೂರು ಸಿಟಿ, ಅವನ್ನ ಅರೆಸ್ಟ್ ಮಾಡಿಬಿಟ್ಟು ಅದನ್ನು ನಾವು ವಶಪಡ್ಕೊಂಡಿದ್ದೀವಿ ಮತ್ತು ಅದನ್ನು ರಿಕವರಿನೂ ಮಾಡಿದ್ದೀವಿ ಅದನ್ನು. ಅದೇ ರೀತಿ ವಿಜಯನಗರ ಠಾಣೆಯವರು ಮನೆ ಕಳ್ಳತನ ಏನು ಪ್ರಕರಣ ಆಗಿತ್ತು ಅದರದ್ದು ಸಹ ಐವತ್ತು ಗ್ರಾಮ್ ಚಿನ್ನನ ರಿಕವರಿ ಮಾಡಿದ್ದಾರೆ. ಅದರ ಜೊತೆಗೆ ಬೇರೆ ಬೇರೆ ಟೂ ವೀಲರ್ಸ್ ಏನಿದೆ ಅದನ್ನು ನಾನು ನಿಮಗೆ ಡೀಟೇಲಾಗಿ ಪ್ರೆಸ್ ಮೀಟಲ್ಲಿ ಅದನ್ನು ಕೊಡ್ತೀನಿ. ಇದನ್ನು ತಿಳಿಸೋಕ್ಕೆ ನಾವು ನಿಮಗೆ ಇವತ್ತು ಪ್ರೆಸ್ ಮೀಟನ್ನು ಕರೆದಿದ್ವಿ. ಸೊ.